ನೆಲಮಂಗಲ ತಾಲೂಕಿನ ಕೆಲಸ, ನನ್ನ ಸ್ವಂತ ತಾಯಿಯ ಊರನ ಕೆಲಸ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಇವತ್ತು ನಿಜವಾಗಿ ಬಡವರ ಪರವಾಗಿ ಇವತ್ತು ಬಂದು ನನಗೆ ಶಕ್ತಿ ತುಂಬಿದಂತ ಜಮೀರಣ್ಣವ್ರಿಗೆ ಇಡೀ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕ ಬಂಧುಗಳ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಅಲ್ಪಸಂಖ್ಯಾತ ಸಮುದಾಯದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ಸಹಕರಿಸಿದಂತಹ ಎಲ್ಲ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮೂರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಖಂಡರುಗಳು, ಅಲ್ಪಸಂಖ್ಯಾತ ಮುಖಂಡರುಗಳು ಎಲ್ಲ, ನಾನು ಯಾರ ಹೆಸರನ್ನು ತಗೊಳಕ್ ಹೋಗಲ್ಲ, ತಪ್ಪು ತಿಳ್ಕೋಬೇಡಿ. ಇಸ್ಲಾಂಪುರ ಗ್ರಾಮದ ಎಲ್ಲ ಅಲ್ಪಸಂಖ್ಯಾತ ಮುಖಂಡರುಗಳು ಸಹಕರಿಸಿದಿರಾ, ನಿಮಗೆ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ.
ಪಕ್ಷನೇ ನಿನ್ನ ಜೊತೆ ಇದೆ. ನೀನು ಯಾವಾಗ ಬಂದ್ರೂ ನಿನ್ನ ಸ್ವಂತಕ್ಕೋಸ್ಕರ ಯಾವತ್ತೂ ಏನು ಕೇಳಲ್ಲ. ಏನು ಬಂದು ನಾನು ನೋಡಿದ್ದೀನಿ, ನಾನು ಭಾಳ ಸತಿ ಬೈದ್ಬಿಟ್ಟಿದ್ದೀನಿ ನಾನು ಅಸೆಂಬ್ಲಿಯಲ್ಲಿ. ಎಲ್ಲ ಇಲಾಖೆ ಎಲ್ಲ ಮಂತ್ರಿಗಳು ತವ ಇಕ್ಕೊಳ್ಳೋದು ಫೈಲು, ಆ ಪಿಒನ್ಗಳು ತಿರ್ತಾರೆ ನೋಡಿ. ನಾನು ತಿರ್ದಾಗ ಎರಡು ಮೂರು ಸತಿ ಕರೆದು ಬೈದೆ ನಾನು, ಏ ಸಿರಣ ಸಾಕು ಬಿಡಪ್ಪ, ಎಷ್ಟು ತಿರುಗ್ತೀಯ ನೀನಂದರೆ, ಇಲ್ಲಣ್ಣ ಜನ ನನ್ನ ವಿಶ್ವಾಸ ಮೇಲೆ ಮತ ಕೊಟ್ಟು ಗೆಲ್ಸೋರಣ, ಅವ್ರ ಋಣ ತೀರಿಸ್ಬೇಕಿಲ್ಲಣ್ಣ, ನನ್ನ ಕೊನೆ ರಕ್ತ ಕೊಟ್ಟರು ಅವ್ರಿಗೆ ಸಾಲ್ದಣ್ಣ, ಅವ್ರಿಗೋಸ್ಕರ ನಾನು ಗುಲಾಮಿಯಾಗಿ ನಾವು ಅವ್ರ ಸೇವೆ ಮಾಡ್ಬೇಕಣ್ಣ, ನಾನು ನನ್ನ ಕ್ಷೇತ್ರದ ಕೆಲಸ ಇದ್ದಾನೆ ಅಂತ ಎಲ್ಲ ಇಲಾಖೆಯಲ್ಲಿ ತಿರುಗ್ತಾ ಇದ್ದೇನೆ. ನಾವೆಲ್ಲ ನಿಮ್ಮ ಜೊತೆ ಇದೀವಣ್ಣ, ನೀವೆಲ್ಲ ಇದೀವಿ. ನಾಗರಾಜು ಅವನು ಇರೋದು ಹಂಗೆ ಉಲ್ಟಾ ಕೊಡ್ತಾನೆ, ಅವನು ಎಲ್ಲಿಸ್ಕೊಂತಾನೆ ಅವನು. ಕೇಳಪ್ಪ ನಾಗರಾಜು, ಗೆದ್ದಾದ್ಮೇಲೆ ಇನ್ನು ನೀವು ಒಳ್ಳೇದು ಕೆಲಸ ಮಾಡಬೇಕು. ಅಣ್ಣ MLA ಅವ್ರು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನೀವೇ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ನಾನು ಅವ್ರನ್ನ ಕೇಳ್ತೀನಿ, ಎಲ್ಲ ನಾಗರಾಜ್ अच्छी लिस्ट जीता लगा दीजिए माँ, हाथ उठाना पक्का। अच्छा माँ, अस्सलाम वालेकुम। इलेक्ट्रिक का लाइट का पूरा कंप्लीट करना और कितने भी पैसे होना मैं दे तू को सीनन्ना को बोलियो, ये बार ಇನ್ನೂ ಒಂದು 15 ಕೋಟಿ ಕೊಡ್ತೀನಪ್ಪ ನಿಮಗೆ. 15 ಕೋಟಿ ಕೊಟ್ಟಿದ್ದೀನಿ, ಇನ್ನೊಂದು 15 ಕೋಟಿ ಕೊಟ್ಬಿಡ್ತೀನಿ. ಒಂದು 15 ದಿನಲ್ಲಿ ಆದೇಶ ಮಾಡ್ತೀನಿ, 15 ದಿನಲ್ಲಿ ಆದೇಶ ಮಾಡ್ತೀನಿ. ನನ್ನಲ್ಲಿ ನಿಮ್ಮಲ್ಲಿ ಮನವಿ ಮಾಡೋದು ಇಲ್ಲ, ಕೊಡ್ತೀನಿ ನೋಡ್ದ ನೋಡಿ. देखो जी कितना चालाक है देखो, आप 15 देने के साथ क्या करें, आप 25 देले तो बहुत मेहरबानी होती कहते, तो कितनी लालच है देखो। ಅಣ್ಣ ನಾನು ನಿನ್ನ ಒಂದೇ ಅದು ನೋಡುವ ಇದ್ರೆ ಕೊಡುವ. ನಾನು ನಿನ್ನಲ್ಲಿ ರಿಕ್ವೆಸ್ಟ್ ಅಣ್ಣ, ಈಗ ಇಸ್ಲಾಂಪುರಲ್ಲಿ ಕೆಲಸ ಶುರು ಮಾಡಿದ್ದೀರಾ, ಇಸ್ಲಾಂಪುರಲ್ಲಿ ಒಂದು ಸಂದಿನೂ ಬಿಡಬಾರ್ದು ನೀವು. ಎಷ್ಟಾಗ್ತದೆ ಒಂದು ಕಡೆ ಒಂದು ಇದು ಮಾಡಿರಿ, ಕಾನ್ಸೆಪ್ಟ್ ಮಾಡಿ ಮಾಡಿಬಿಡಿ. ಒಂದು ಈ ಬಾರಿ ಒಂದು 15 ಕೋಟಿ ಕೊಟ್ಟಿದ್ದೀನಿ, ಅದೆಲ್ಲ 5 ಕೋಟಿ ಹಾಕಿದ್ದೀರಾ, ಇನ್ನೊಂದು 15 ಕೋಟಿ ಕೊಡ್ತೀನಿ. ಇನ್ನೂ ಹೆಚ್ಚಂದ್ರೂ ಹೆಚ್ಚು ನಾನು ಕೊಡ್ತೀನಿ ನಾನು. ಅದೇನು ಸರ್ सुनो यहाँ एक बोलने दो, तुम्हें बोलने नहीं तो आपको सुनो, वो तो इंशाल्लाह मैं ग्रांट देता हूँ, मुझे श्रीनिवास के ऊपर भरोसा है, उन्हें ले लेकर को ग्रांट करता अगर को मुझे भरोसा है। मेरे ख्याल से कर्नाटका के अंदर देखिए नहीं हमारी गवर्नमेंट आने के बाद ये 5 गारंटी 300 तुम्हें लोग अच्छी तरह से मानती हैं। घर घर को 2000 आ रही के माँ, जिसे आ रही हो ना हाथ उठाओ, आ रही नहीं घर घर को 10 किलो चावल आ रही के माँ, 10 किलो चावल दे रही के माँ, करंट फ्री के माँ, 200 यूनिट तक करंट फ्री दे रही ना, करंट बसा में फ्री फ्री ना, मेरे माँ बाना बसा में फ्री फ्री ना, जो 5 गारंटी बोले 5 गारंटी हमें दे रही। ನಮ್ಮ ಇಸ್ಲಾಂ ಧರ್ಮ ಅಂತ ಹೇಳ್ಕೊಟ್ಟಿರೋದು ನಮಗೆ. ನಾವು ಜಾತಿ ಭೇದ ಮಾಡೋಕ್ಕೆ ಅಂತ ಹೇಳಿಲ್ಲ. ಈ BJP ಅವರು, ಜನತಾದಳವರು ಅವ್ರ ಬೆಳೆ ಬೆಳೆಸ್ಕೊಳ್ಳೋಕ್ಕೆ ಅವ್ರು ಇದೆಲ್ಲ ಮಾಡ್ತಾರೆ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊ, ಒಂದೇ ಪಕ್ಷ, ಬಡವ್ರ ಪರ ಪಕ್ಷ ಯಾವ್ದನ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಇದೆಲ್ಲ ತಾವು ಅರ್ಥ ಮಾಡ್ಕೊಂಡು ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಅದ್ರಲ್ಲಿ ದಯಮಾಡಿ मैं सुनने आया, हमारे MLA बोलते थे, बहुत से जने यहाँ इस्लामपुर के अंदर टारगेट कर को हमारा नागराज कर को, कहाँ है लीडर नागराज कर को, उन्हें भी एक मेरा भाई है सरकार, मैं जो बोलता हूँ वो राइट उसे। MLA का भी ज़रा कम सुनता रहेगा। सुनो जी, हाँ नागराज को आपसे नहीं, बहुत पहले से मैं भी जानता हूँ। मुझे जो भी हमारे हाउसिंग के अंदर प्रॉब्लम होता, मैं MLA को तकलीफ देता नहीं, नागराज को फ़ोन करता हूँ मैं, मेरा देख मेरे डिपार्टमेंट के अंदर ऐसा तकलीफ है करको, जितना उन्हें श्रीनिवास मेरा भाई बन को है ना, वैसा नागराज भी मेरे पास भाई बन को मेरे साथ है। मुझे सुनने मालूम हुआ कि यहाँ जिला पंचायत इलेक्शन आने वाला है, लोकल बॉडी इलेक्शन के अंदर का दूसरे जने साजिश कर को यहाँ इंडिपेंडेंट ठहरा को कैंडिडेट ना ठहरा करने की जद्दोजहद कोशिश कर रही है। मेहरबानी से अल्लाह का वास्ता देता हूँ, आज का माहौल ख़राब है माँ, आज देखो ये सीना नहीं आता तो ये आते थे तुम ना, ज़मीर अहमद खान आ सकता था, रवि यहाँ आ सकता था, तुम्हारे डेवलपमेंट काम होते थे। मोरारजी देसाई कब से थी गाली वो, मौलाना अब्दुल कलाम आज़ाद कितने साल की पुरानी वो, कम से कम मेरे ख्याल से 15 साल, कितने साल हो जिलानी, कितने 12 साल, 12 साल की। अब नवी सैंक्शन कर को 5 करोड़ के बनना कर को बोल रही। अब डेवलपमेंट, कॉलोनी डेवलपमेंट, रस्ते करंदे, चरंडिया करंदे, सब किसके वास्ते करा रही? MLA ना करा रही। अब लोकल बॉडी के अंदर तुम्हें नागराज को बैठे तो इन्हें एक तरफ आको एक खांधे पर बैठता, उन्हें एक आको एक खांधे पर बैठता, दो खांधे आपको तो बैठे, तुम्हारा काम कैसे होती, तुम्हारा काम कैसे होती बोलो? दो आदमी आ जाको खांधे पर बैठ को काम करे, काम करना ना मैं। अब जाते जाते MLA पूछा देखेंगे जा करेंगे को, इन्हों ऐसे नहीं, इन्हें इतना राक्षस है इन्हें हमारा MLA है ना, ये जब तक सही नहीं करता, रवीना बोले ना, उसे जब तक साइन कर को सैंक्शन नहीं करता, खाना भी खाता नहीं, चाय भी पीता नहीं, मुंह उतार ले क्यों बैठे रहता। ಅಣ್ಣ ನೀವು ಮಾಡಿದ್ರೇನೆ ಹೋಗೋದು ಗುರುಗು वैसा है। मेहरबानी से एक आजीज़ाना गुजारिश करते हुए नेक्स्ट हमारी पार्टी से शायद ಇನ್ನ ತೀರ್ಮಾನ ಮಾಡಿಲ್ಲ ಅಣ್ಣ, ಯಾರು ನಿಲ್ತಾರೆ ಅಭ್ಯರ್ಥಿ ಅಂತ ಗೊತ್ತಿಲ್ಲ, ನಾಗರಾಜ್ ಕೊಡ್ತಿರೋ ಮತ್ತೊಂದು ಕೊಡ್ತಿರೋ ಯಾರು ಕೊಡ್ತಾರೋ, ಕಿಸೇತು ಬಿ ದಂದೆ Congress party, Siddaramaiah, DK Shivakumar, Zameer Ahmed Khan. मेहरबानी। वो भी ले लगा छीन लिया होगा, छोड़ो, उठो माँ, सब साथ देती ना। सुनो मैं यहाँ, अब मैं आपको जाने के बाद सुनो यहाँ, अब क्या होगा, बैठे था, अब क्या होगा, हर एक को क्या उम्मीद करतो, मैं बोले ना इसके पहले बोले ना, मेरे ख्याल से कर्नाटका के अंदर नहीं माँ, पूरे हिंदुस्तान के अंदर कोई सियासती लीडर को जो चाहत नहीं मिली, आज जो तुम्हें मंजे लोग देखो इसो। ತಾಲೂಕು ಅವರೇನೆ, ನಮ್ಮ ತಾಯಿ ಗೋವಿಂದಪುರ ಅಂತಣ್ಣ, ನಮ್ಮ ಪಕ್ಕದಲ್ಲೇ. ನಾನು ನಿಮ್ಮ ತಾಲೂಕು, ನಮ್ಮ ತಾಯಿ ನಿಮ್ಮ ಓಟರೇ, ನಮ್ಮ ತಾಯಿ ಬಂದು ನಿಮ್ಮ ಓಟರೇ. ಆ ಕಾರಣಕ್ಕೆ ನಿಮ್ಮ ಮೇಲೆ ಹೆಚ್ಚಿನ ಕೂತ್ಕೋ ಬಾಸು.
ನೀನು ಕೂತ್ಕೊ, ಹೇಳ್ತೀನಿ, ಕೂತ್ಕೋ, ಕನ್ಫ್ಯೂಸ್ ಆಗ್ತದೆ. ಹೆಚ್ಚಿನ ಪ್ರೀತಿ. ಹಾಗಾಗಿ ನಾನು ಹೆಚ್ಚ ಮಳೆ ಬರೆ ಬರ್ತಾ ಇದೆ, ಊಟದ ಬಿಡಿ ಸಮಯ ಆಯಿತು. ನಾನು ಹೆಚ್ಚಾಗಿ ಮಾತಾಡಲ್ಲ, ಒಂದು 10 ನಿಮಿಷ ಮಾತಾಡ್ತೀನಿ. ದಯಮಾಡಿ ಯಾರು ತಪ್ಪಾಗಿ ಭಾವಿಸ್ಬಾರ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಅಲ್ಪಸಂಖ್ಯಾತರಿದ್ದಾರೆ. ಹಾಗಾಗಿ ನಾನು ಉರ್ದುದಲ್ಲಿ ಒಂದು 10 ನಿಮಿಷ ಮಾತಾಡ್ತೀನಿ. ದಯಮಾಡಿ ಯಾರು ತಪ್ಪಾಗಿ ಭಾವಿಸ್ಬಾರ್ದು. ರವೀಣ ಯಾವ ವೇದಿಕೆ ಮೇಲೆ ಮೇಲಿದ್ರೆ ಒಂದೇ ಹೇಳಿದ್ ನಾನು, ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ನಾನು. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರ ಕಾರಣಕ್ಕೆ ವ್ಯಕ್ತ ಸಮಯ ವಕ್ತೆ ಆಗಬಾರ್ದು ಕಾರಣಕ್ಕೆ ನಾನು ದಯಮಾಡಿ ಉರ್ದುದಲ್ಲಿ ಮಾತಾಡ್ತೀನಿ. ದಯಮಾಡಿ ಯಾರೂ ತಪ್ಪಾಗಿ ಭಾವಿಸ್ಬಾರ್ದು. अस्सलाम वालेकुम रहमतुल्लाहि बरकातहू। आज इस्लामपुर में बहुत दिन, मेरे ख्याल से हिंदुस्तान के अंदर, कर्नाटका के अंदर नहीं, पूरे हिंदुस्तान के अंदर जो अवाम मुझे चाहत जो देखो है, खासकर नौजवाना जो मुझे चाहत देखो है ना, हिंदुस्तान के कर्नाटका के अंदर नहीं, पूरे हिंदुस्तान के अंदर कोई सियासी लीडर को जो चाहत नहीं मिली जो तुम्हें लोग ज़मीर अहमद खान को देखो ही। मेरे ख्याल से किसको भी मिल को नहीं हो। वजह उसकी तो कांग की एक जगह हमारे कौम को कुछ करती कर को जो तुम्हें मेरे ऊपर चाहत रख ली, ये वादा करते हुए जब तक मैं सियासत के अंदर हूँ तुम्हें लोग सिर उठा को चल, इंशाअल्लाह सिर झुकाने का काम नहीं करता। जब तक मैं सियासत के अंदर हूँ नौजवान सिर उठा को चलना, सिर झुकाने का जिंदगी। ಮೈಕ್ ಸರಿ ಇಲ್ಲಪ್ಪ, ಏನೋ ಬ್ರೇಕ್ ಆಗ್ತಾ ಇದೆ ನೋಡೋದು, ಬ್ರೇಕ್ ಗುರುಗಳೇ. सिर झुकाने का इंशाअल्लाह काम नहीं करता। ये बहुत अब तुम
ಆಫ್ ಮಾಡಿ, ಅದು ಆಫ್ ಮಾಡಿ, ಆಫ್ ಮಾಡಿ.
बहुत दिनों से हमारे आपके चाहिए MLA Srinivas साहब मंजे इस्लामपुर को आना कर को लगातार 3-4 महीने से तुम्हें एक दिन के वास्ते आको जाना, तुम्हारे हाथ से गुजली पूजा करना कर को मंजे बहुत दिनों से तुम्हारे MLA साहब बोलने को आते थे। यानी एक ग्रैंड भी देखो मेरे ख्याल से लगभग 3 महीने के ऊपर हुआ। उनकी एक अरमान थी इस्लामपुर को कभी तुम्हें नहीं है, इस्लामपुर के अंदर आना, तुम्हारे हाथ से अच्छी संगे बुनियाद का काम करना। जब भी मैं काम शुरू करता कर को कंडीशन डाल को आज मुझे यहाँ ले ले का को जो तुम्हें लोग जो मुझे चाहत मोहब्बत यहाँ दिखाए, मैं दिल की गहराई से आपका शुक्रिया अदा करता हूँ। तो श्रीनिवास के बारे में ज़्यादा नहीं बोलता, तुम्हें भी MLA देखो रहेंगे, बहुत साल से लीडर ही, तमाम सनाउल्लाह ही, इकबाल ही, बहुत से लीडर ही, बहुत से लीडर MLA यहाँ देखे रहेंगे। मैं भी जनता दल पार्टी के अंदर था, जनता दल पार्टी के अंदर भी श्रीनिवास कर को, डॉक्टर श्रीनिवास कर को 2 बार MLA बना था। 2008 में भी बना था, 2013 में भी बना था, 2018 में शायद बना था। ಮೂರು ಸತಿ MLA ಆಗಿದ್ದಾನೆ, 2 ಸತಿ, 2 बार MLA बना। मेरे साथ ही चुने MLA बन को था। जब मैं भी मिनिस्टर था, आज तक कभी MLA मुझे हमारे गांव को, हमारे ताल्लुक को आना कर को कभी MLA Janata Dal में तक मुझे बुलाया नहीं, क्योंकि तो उनको अभिवृद्धि की तरफ ख्याल ही नहीं था, डेवलपमेंट की तरफ ख्याल ही नहीं था। ये सीना जो है खाली मेरे पास कर को नहीं हुए, मेरे पास आको मेरे इलाके के अंदर हाउसिंग बोर्ड का, माइनॉरिटी का, वक्फ बोर्ड का कर को नहीं, उन्हें कब तो भी कौन तो भी आको तुम्हें ए अनावरे सुमजीत बेटे कब तो भी तुम्हें लीडर आको असेंबली चलती नहीं, अब 11 तारीख से असेंबली है, असेंबली के अंदर देखना यूं फाइला पकड़ ले को जितने कंसल्ट डिपार्टमेंट के मिनिस्टर ही पूरा एक P1 जाको काम करता था, वैसा जाको काम करता हमारा श्रीनिवास। मैं बार दो तीन टाइम बुला को बोलिया, ए श्रीनिवास पहली बार बात तू जीते सो, तू 50 साल से काम नहीं हुआ सो, क्या 50 साल का काम तो 5 साल के अंदर कर को ख़त्म करता क्या? आराम से ज़रा सब्र कर को तो नहीं ಅಣ್ಣ, ನನ್ನ ಜನ ಮತ ಕೊಟ್ಟಿದ್ದಾರೆ, ಅವ್ರ ಋಣ ನಾನು ತೀರಿಸ್ಬೇಕಾಗ್ತದೆ, ನನ್ನ ಕೊನೆ ರಕ್ತ ಕೊಟ್ಟು ನನ್ನ ಸಾಕು, ಅವ್ರು ಸಾಲದವ್ರಿಗೆ ಆ ಕ್ಷೇತ್ರಕ್ಕೋಸ್ಕರ ನಾನು ಕೆಲಸ ಮಾಡಬೇಕಿಲ್ಲ, 50 ವರ್ಷದಿಂದ ಕೆಲಸ ಆಗಲಿಲ್ಲಣ್ಣ, ಕಣ್ಣಲ್ಲಿ ರಕ್ತ ಇಲ್ಲ, ನೀರಿಲ್ಲ, ನನ್ನ ರಕ್ತ ಬರ್ತಾರೆ ನನ್ನ ಕ್ಷೇತ್ರಕ್ಕೆ, ನಾನು ಒಂದೊಂದು ಸತಿ ನಿದ್ದೆ ಬರಲ್ಲ ಕರ್ಕೋ पूरे डिपार्टमेंट के अंदर पूरे डिपार्टमेंट को जाको अब आते आते देख को खुशी हुई। बहुत से टाइम पे बहुत टाइम में नेंगमला की तरफ आता हूँ क्योंकि तो हमें टुमकुर पहले जाना को तो अब नेशनल हाईवे को है, पहले नेशनल हाईवे नहीं था, क्या को तो भी टाउन के अंदर सिटी के अंदर आके जाना था, छोटा 30 अड़ी का रास्ता था। तो अब आपको देख को इतना खुशी हुई, पूरे रोड क्या करी कि मैं ये काम हुआ था कीजिए, सही बोलना, हकीकत बोलना, कौन भी एक काम नहीं करे था। मेरे पास मेरे डिपार्टमेंट के अंदर आपको लड़को ये साल क्या होगा, घरा नहीं है, 2 साल से हमारी गवर्नमेंट आने के बाद हमना घरा का टारगेट नहीं है, आज तक किसी भी घरान देखो नहीं, इन्हें आको MLA आको तुम्हारा श्रीनिवासन्ना लड़को मेरे पास घरा नहीं है, टारगेट देखो नहीं है, बार नवा टारगेट देती, नेक्स्ट अगली साल से देती, टारगेट ना होने की वजह से तुम्हें क्या करती मंजे मालूम नहीं, मंजे घरा होना कर को लड़को 2000 घरा लेको आको है। माइनॉरिटी डेवलपमेंट कॉलोनी जो सिद्धरामैया जो चीफ मिनिस्टर बने, जब माइनॉरिटी हमारे मुसलमानों की कॉलोनी डेवलपमेंट होना कर को 2013 के अंदर ये स्कीम ले ले को सिद्धरामैया साहब आई सो ये ग्रांट जो है 400 करोड़ रुपए ग्रांट होता, 400 करोड़ ग्रांट के अंदर मैं सबको देना, 5 करोड़ के ऊपर किसी भी MLA को ग्रांट हमें देने होता नहीं। 3 जने ही जैसे सीना ना बोलिया, मेरे ख्याल से 2-3 जने को छोड़को 30 आदमी मयूर हिंगा ज़्यादा ग्रांट ले लगा को को। पहले सिद्धरामैया साहब को एक 20 करोड़ रुपए दिया था, DK Shivakumar साहब को 20 करोड़ रुपए दिया था, तीसरा आदमी हमारा श्रीनिवास जो 15 करोड़ रुपए लड़को तुम्हारे तालुका को ले ले को आने वाला है। अब आने तुम्हें लोग अच्छी तरह से आते, अगर बाबा साहब अम्बेडकर संविधान देखो नहीं रहते तो आज तुम्हें भी वहाँ बैठ नहीं सकते थे, मैं भी यहाँ मिनिस्टरों को खंड नहीं सकता था। आज शान से हमें जिंदगी बसर करेंगे तो आज अल्लाह और रसूल के बाद बाबा साहब अम्बेडकर संविधान देने की वजह से, अगर बाबा साहब संविधान देने नहीं देखो रहते तो आज ना तुम्हें हम बैठते थे, आज मैं यहाँ बैठ कर सकता था मिनिस्टर को। तो हमारा फर्ज बनता ना जोर से जय भीम बोलना, मेरे साथ साथ में ऊंची आवाज से सब मिलकर जोर से जय भीम बोलना। जय भीम, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನರಿರುವ ನನ್ನ ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರು, MLC ಆದಂಥ ರವಿ ಅಣ್ಣವರೇ, ಇನ್ನೊಬ್ಬ ನನ್ನ ತಮ್ಮ ಶಾಸಕ ಆದಂಥ ನಮ್ಮ ಪಕ್ಷದ ಮುಖಂಡರಾದಂಥ MLA Srinivas ಅವರೇ, ಇನ್ನೊಬ್ಬರು ನಮ್ಮ ಪಕ್ಷದ ಮುಖಂಡರಾದಂಥ ನಾರಾಯಣ್ ಗೌಡ್ರೆ, ಇನ್ನೊಬ್ರು ನನ್ನ ಪಕ್ಷದ ಮುಖಂಡರಾದಂಥ ನಾಗರಾಜ್ ಅಣ್ಣ ಅವರೇ, ಇನ್ನೊಬ್ರು ನನ್ನ ಪಕ್ಷದ ಮುಖಂಡರಾದಂಥ ಸಾದತ್ ಉಲ್ಲಾ ಅವರೇ, ಇನ್ನೊಬ್ರು ನಮ್ಮ ಪಕ್ಷದ ಮುಖಂಡರಾದಂಥ ಗೋವಿಂದ ರಾಜ್ ಅವರೇ, ಇನ್ನೊಬ್ರು ನಮ್ಮ ಪಕ್ಷದ ಮುಖಂಡರಾದಂಥ ಜಗದೀಶ್ ಅವರೇ, ಇನ್ನೊಬ್ರು ನಮ್ಮ ಪಕ್ಷದ ಮುಖಂಡರಾದಂಥ ಇಕ್ಬಾಲ್ ಅವರೇ, ರಜಾಕ್ ಅವರೇ, ಮುತ್ತುರಾಜ್ ಅವರೇ, ಸನಾವುಲ್ಲಾ ಅವರೇ, ಶ್ರೀಮತಿ ಫಾತಿಮಾ ಅವರೇ, ಶಹಜಾನ್ ಅವರೇ, ಅನ್ಸರ್ ಅವರೇ, ದಾದಾ ಜಾನ್ ಅವರೇ, ವೇದಿಕೆ ಮೇಲೆ ಆಸೀನರಿವೆಲ್ಲ ನಮ್ಮ ಪಕ್ಷದ ಮುಖಂಡರೇ, ಸಲೀಂ ಅವರೇ, ಸಲೀಂ ಅವರೇ, ಎಲ್ಲ ನನ್ನ ಆತ್ಮೀಯರು, ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಆತ್ಮೀಯರೇ, ಇಲ್ಲಿ ಆಗಮಿಸಿರುವ ಎಲ್ಲ ಆತ್ಮೀಯರೇ, ಇವತ್ತು ಭಾಳ ಸಂತೋಷ ಖುಷಿಯನ್ನು ತಂದಿದೆ. ಭಾಳ ದಿನದಿಂದ ತಮ್ಮ MLA ನನ್ನ ತಮ್ಮ, ಭಾಳ ದಿನದಿಂದ ನನ್ನ ಕ್ಷೇತ್ರಕ್ಕೆ ಒಂದ್ಸತಿ ಭೇಟಿ ಕೊಡಬೇಕು, ಅದರಲ್ಲೂ ಸ್ಪೆಷಲಿ ಇಸ್ಲಾಂಪುರಕ್ಕೆ ಭೇಟಿ ಕೊಡ್ಬೇಕಂತ ಭಾಳ ದಿನದಿಂದ ಒತ್ತಡನ ಕೊಡ್ತಾ ಇದ್ರು.
ಅತ್ಯಂತ ಅಭಿಮಾನದಿಂದ, ಗೌರವದಿಂದ ನಿಮ್ಮ ಕ್ಷೇತ್ರದ ಸಮಸ್ಯೆ ಏನು ಅಂತ ಹೇಳಿ ಅವರನ್ನ ಕೇಳಿ ಆ ಕ್ಷೇತ್ರದ ಕೆಲಸ ಮಾಡಿಸ್ಕೊಟ್ಟು ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ನನ್ನ ಅನುಭವ, ನನ್ನ ಸಹೋದ್ಯೋಗಿಗಳ ಅನುಭವ, ಈ ರಾಜ್ಯದಲ್ಲಿ ಒಳ್ಳೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಸಚಿವರ ಜೊತೆಯಲ್ಲಿ ಯಾರಾದ್ರೂ MLAಗಳಿಗೆ ಆ ಕ್ಷೇತ್ರದ ಜನತೆಯ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತ ಏನಾದ್ರೂ ಯಾರಾದ್ರೂ ಸ್ಪಂದಿಸ್ತಕ್ಕಂಥ 33 ಸಚಿವರಲ್ಲಿ ಮೊದಲಿಗೆ ಯಾರಾದ್ರೂ ಇದ್ರೆ ಅದು ಜಮೀರಣ್ಣ ಅಂತ ಇವತ್ತು ನಾನು ಬಹಳ ಆತ್ಮವಿಶ್ವಾಸದಿಂದ, ಬಹಳ ಅಭಿಮಾನದಿಂದ ಹೇಳ್ಬೇಕಾಗ್ತದೆ. ನಾನು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾನು ಕೇಳಿದ್ನ ಯಾವುದೂ ಇಲ್ಲ ಅಂದಿಲ್ಲ ಇದುವರೆಗೂ ಜಮೀರಣ್ಣ. ನನಗೆ ಯಾವುದೂ ಗೆರೆಯನ್ನ ಹಾಕ್ಲಿಲ್ಲ. ಅಧಿಕಾರಿಗಳು ಹೇಳ್ತಾರೆ, ಅಧಿಕಾರಿಗಳ ಹತ್ರ ನಾನೇನ ಕೇಳಕ್ ಹೋದ್ರೆ, ಸರ್ ನಿಮ್ಗೆ ಎಲ್ಲವನ್ನೂ ಜಮೀರಣ್ಣ ಹೇಳ್ಬಿಟ್ಟವ್ರೆ ನಮ್ ಸಾಹೇಬ್ರು, ನೆಲಮಂಗ್ಲದ MLA ಬಂದ್ರೆ ಅದು ಚಾಮರಾಜಪೇಟೆ ಬೇರೆ ಅಲ್ಲ, ನೆಲಮಂಗ್ಲ ಬೇರೆ ಅಲ್ಲ, ನನ್ನ ಕ್ಷೇತ್ರ ಇದ್ದಂಗೆ ಕೆಲಸ ಮಾಡ್ಕೊಡಿ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾನು ಅದಕ್ಕೆ ಅವ್ರಿಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ, ಈ ಕ್ಷೇತ್ರದ ಸೇವಕನಾಗಿ ಜಮೀರಣ್ಣನವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ನಿಮ್ಗೆಲ್ಲ ಗೊತ್ತು ಇವತ್ತು ಇಲ್ಲಿ ನೀವೆಲ್ಲ ನೆಲಮಂಗ್ಲಕ್ಕೆ ಹತ್ರ ಇರೋರು, ಸ್ವಲ್ಪ ಮಾತಾಡಬೇಡಿ ಜಯಂತಿ ಅವರೇ. ನೆಲಮಂಗಲಕ್ಕೆ ಹತ್ರ ಇರ್ತಕ್ಕಂಥದ್ದು ಇಸ್ಲಾಂಪುರ ಗ್ರಾಮ. ನೀವೆಲ್ಲ ಸ್ವಲ್ಪ ಅನುಕೂಲಸ್ಥರು ಇಲ್ಲಿ ಇರ್ತಕ್ಕಂಥವ್ರು. ಮದುವೆಗಳನ್ನ ಎಲ್ಲಾದ್ರೂ ಒಂದ್ ನಿಮಿಷ, ಮದುವೆಗಳಿಗೆ ಇವತ್ತು ನಿಮ್ಗೆ ಸ್ವಲ್ಪ ಸಮಸ್ಯೆ ಕಡಿಮೆ, ಬೆಂಗಳೂರು ಹತ್ರ ಆದ್ರೆ ಹೊಂಟೋಗ್ತೀರಾ. ಇವತ್ತು ಸೋಂಪುರ, ತ್ಯಾಮಗೊಂಡ್ಲು, ಸೋಲೂರವರು, ಲಕ್ಕೂರವರು, ಗೋವಿಂದಪುರದವರು, ನಮ್ಮ ಸುಬ್ರಹ್ಮಣ್ಯ ನಗರದವರು, ಇವರೆಲ್ಲ ಮದುವೆ ಮಾಡ್ಬೇಕು ಅಂದ್ರೆ ನೆಲಮಂಗಲ ಟೌನ್ ಅಲ್ಲಿ ಇರೋರು ಸೇರಿದಂತೆ ನನ್ನ ಪತ್ರಿಕೆ ಕೊಟ್ಟು ಇದುವರೆಗೂ ಜಮೀರಣ್ಣ ಒಂದು ಮಾತು ಹೇಳ್ತೀನಿ, ಸತ್ಯದ ಮಾತು, ಇದುವರೆಗೂ ಅಲ್ಪಸಂಖ್ಯಾತರ ಮದುವೆ ಸಮಾರಂಭಗಳಿಗೆ ನನಗೆ ಎಷ್ಟು ಇನ್ವಿಟೇಷನ್ ಬಂದಿದೆಯೋ ಅವೆಲ್ಲವೂ ಇಲ್ಲ ತುಮಕೂರಲ್ಲಿ ಮದುವೆ ಇರ್ತದೆ, ಇಲ್ಲ ದೊಡ್ಡಬಳ್ಳಾಪುರದಲ್ಲಿ ಮದುವೆ ಇರ್ತದೆ, ಇಲ್ಲ ಬೆಂಗಳೂರಲ್ಲಿ ಇರ್ತದೆ. ಅನುಕೂಲಸ್ಥರು ಏನೋ ಹುಡ್ಕೊಂಡು ಹೋಗಿ ಮಾಡ್ತಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಬಡವರು ಮದುವೆ ಮಾಡ್ಲಿಕ್ಕೆ ಸಾದಿ ಮಾಲ್ ಇರ್ಲಿಲ್ಲ. ಸಾದಿ ಮಾಲ್ ಬೇಕು ಅಂತ ಜಮೀರಣ್ಣನ್ ಕೇಳಿದೆ. ಜಮೀರಣ್ಣ ಹಿಂದೆ ಮುಂದೆ ನೋಡ್ಲಿಲ್ಲ, ಆದೇಶ ಮಾಡಿ 1 ಕೋಟಿ ರೂಪಾಯಿ ಬಿಡುಗಡೆನೂ ಮಾಡಿ ಇವತ್ತು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಇವತ್ತು ಜಮೀರಣ್ಣನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ನಾನು ಮತ್ತೆ ನಮ್ಮ ಕ್ಷೇತ್ರದ ಜನ ಒಂದು ಐತಿಹಾಸಿಕವಾಗಿ ನೆನಪಿಟ್ಕೊಳ್ತಕ್ಕಂಥ ಕೆಲಸವನ್ನ ಜಮೀರಣ್ಣ ಮಾಡಿದ್ದಾರೆ. ಅವ್ರಿಗೂ ನಾನು ಕೃತಜ್ಞತೆಗಳು, ಧನ್ಯವಾದಗಳನ್ನ ಮತ್ತೊಮ್ಮೆ ಹೇಳಿ ನನ್ನ ಜೀವನದಲ್ಲಿ ನಾನು ಜಮೀರಣ್ಣನಿಗೆ ಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಇದರ ಜೊತೆಗೆ ನಾನು ಮೊನ್ನೆ ಒಂದ್ 2 ತಿಂಗಳ ಹಿಂದೆ ನಾನು ನಮ್ಮ ಮುಖಂಡರು ಎಲ್ಲ, ನಾಗರಾಜಣ್ಣ ಎಲ್ಲ, ನಮ್ಮ ಸಲೀಮು ಮತ್ತೆ ಇಕ್ಬಾಲ್ ಅವರು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಸಭೆ ಮಾಡಿದೆ, ಇನ್ಸ್ಪೆಕ್ಷನ್ ಮಾಡಿದೆ, ಗ್ರಾಮಕ್ಕೆ ಎಷ್ಟು ಅಭಿವೃದ್ಧಿಗೆ ಅನುದಾನ ಬೇಕಾಗ್ತದೆ ಅಂತ ಹೇಳಿ. ಪ್ರಾರಂಭದಲ್ಲಿ ಕೇವಲ 2 ಕೋಟಿಗೆ ಹಾಕಿದ್ದೆ. ಆದ್ರೆ ನಾನು ನೋಡಿದಾಗ ಜಮೀರಣ್ಣ ಗೊತ್ತಾಯ್ತು, ಇಲ್ಲಿ ಸುಮಾರು 30ರಿಂದ 40 ಕೋಟಿ ಕೊಟ್ಟರು ಅಭಿವೃದ್ಧಿಗೆ ಅನುದಾನ ಸಾಕಾಗೋದಿಲ್ಲ ಅಂತಕ್ಕಂಥ ಮಾಹಿತಿ ಇಂಜಿನಿಯರ್ ಸಮೇತ ನಾನು ಮಾಡಿದಾಗ ಗೊತ್ತಾಯ್ತು. ಅವತ್ತು ನಾನು ಸಭೆ ಮಾಡಿ ಹೇಳಿದೆ, ಪ್ರಾರಂಭಿಕವಾಗಿ 5 ಕೋಟಿ ಅನುದಾನವನ್ನು ಒದಗಿಸಿ ಜಮೀರಣ್ಣನ ಕೈಲೇ ಗುದ್ಲಿ ಪೂಜೆ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಇವತ್ತು ಆ ಪೂಜೆಯನ್ನ ಮಾಡಿ ನುಡಿದಂತೆ ನಡೆದಿದ್ದೇನೆ. 5 ಕೋಟಿ ರೂಪಾಯಿ ಅನುದಾನನೂ ಸಹ ಎಸ್ಟಿಮೇಟ್ ಆಗಿ ಇವತ್ತು ವರ್ಕ್ ಆರ್ಡರ್ ಆಗಿದೆ.